ಏನಾಗಿದೆ ಅಂತ ಹೇಳಿದರೆ, ನಮ್ಮ BJPಯವರಿಗೆ ಎಲ್ಲೂ ಸಹಿತ ಗಣೇಶನ ವಿಚಾರದಲ್ಲಿ ಗಲಾಟೆ ಆಗಂಗಿಲ್ಲ. ಯಾಕೆ ಅಂತ ಹೇಳಿದರೆ ಅವ್ರಿಗೆ ಅಧಿಕಾರ ಇಲ್ಲ. ಸಣ್ಣದೇನಾರ ಆದರೆ, ಉದಾಹರಣೆಗೆ ನಾಗಮಂಗಲದಲ್ಲೂ ಸಹಿತ ಆಗಬಾರ್ದಾಗಿತ್ತು, ಆಯಿತು. ಅದಕ್ಕೆ ವಾರಗಟ್ಟಲೆ ಮಹಾನ್ ಲೀಡರ್ಗಳು, ಬೆಂಗಳೂರಿನಿಂದ ಇರ್ತಕ್ಕಂಥ ಲೀಡರ್ಗಳು ಬಂದು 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 ಉದ್ರೇಕವಾಗಿರ್ತಕ್ಕಂಥ ಭಾಷಣ ಮಾಡಿ ಜನನ ಎತ್ಕಟ್ಟತಕ್ಕಂಥ ಕೆಲಸವನ್ನು ಮಾಡಿ. ನಾವು ಮದ್ದೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕ್ರಮ ಆಗಬೇಕು. ಸರ್ಕಾರನೂ ಸಹಿತ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ. ಒಂದು ಪೊಲೀಸ್ನವರ ಮುಖ್ಯ ಅಧಿಕಾರಿ, ಮುಖ್ಯ ಪೊಲೀಸ್ ಅಧಿಕಾರಿ ಮುಖಂಡತ್ವದಲ್ಲಿ ಒಂದು ತಂಡ ರಚನೆ ಮಾಡಿದ್ದಾರೆ. ಯಾರನ್ನ ಏನು ತಪ್ಪು ಮಾಡಿದಾರೋ, ಯಾರು ಕಲ್ಲೆಸ್ತಿದ್ದಾರೆ, ಅದೇನು ವ್ಯತ್ಯಾಸ ಮಾಡಿದ್ದಾರೆ, ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ಇದೊಂದು ಕಡೆಗೆ ಇದನ್ನೇ ದಾಳ ಇಟ್ಕೊಂಡು ಇಲ್ಲಿ JDS Congress ಇದ್ದಿದ್ದು, JDSನವ್ರನ್ನು ಜೊತೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯವರು ಮದ್ದೂರಿನಲ್ಲಿ ಎಲ್ಲ ಮುಖಂಡರುಗಳು, ನಮಗೆ ಆಶ್ಚರ್ಯ ಆಗೋಯ್ತು. ಬಸವರಾಜ ಪಾಟೀಲ್ ಯತ್ನಾಳ್ ಅವ್ರಿಗೂ ಮದ್ದೂರಿಗೂ ಸಂಬಂಧ ಏನಿದೆ? CT ರವಿಯವರು, ಇದು ಸಣ್ಣ ಘಟನೆ ಇದು. ನಮ್ಮ ಪ್ರತಾಪ್ ಸಿಂಹ ಅವರು, ಇವರೆಲ್ಲರೂ ಸಹಿತ ಪದೇ ಪದೇ ಬಂದು ಅವರ ಭಾಷಣಗಳು ಕೇಳಬೇಕು. ಅದಕ್ಕೋಸ್ಕರಲೇ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ CT ರವಿಯವರು ಮಾಡಿರ್ತಕ್ಕಂಥ ಭಾಷಣ ಮತ್ತು ನಮ್ಮ ಬಸವರಾಜ ಪಾಟೀಲ್ ಯತ್ನಾಳ್ರವ್ರು ಮಾಡಿರ್ತಕ್ಕಂಥ ಭಾಷಣ, ಉದ್ರೇಕವಾಗಿರ್ತಕ್ಕಂಥ, ಜನನ ಎತ್ಕಟ್ಟತಕ್ಕಂಥ ಒಂದು ಭಾಷಣ ಏನು ಮಾಡಿದ್ದಾರೆ, ಅದರ ಮೇಲೆ ಸುಮೋಟೋ ಕೇಸ್ ತಗೊಂಡು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಈಗಲೂ ಸಹಿತ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ನಮ್ಮ ರಾಜ್ಯ ಶಾಂತಿಯ ತೋಟ. ಕರ್ನಾಟಕ ರಾಜ್ಯದಲ್ಲಿ ಯಾವುದಕ್ಕೂ ಸಹಿತ ಘಟನೆಗಳು, ಗಲಾಟೆಗಳಾಗಬಾರ್ದು. ಇವೆಲ್ಲ ಕರಾವಳಿ ಪ್ರದೇಶದಲ್ಲಿ ಎತ್ಕಟ್ಟಿ ಎತ್ಕಟ್ಟಿ ಮಾಡಿಸ್ತಿದ್ದವರು ಇವರೆಲ್ಲ. ಇವತ್ತು ಅದನ್ನು ಮಂಡ್ಯ ಜಿಲ್ಲೆಯಲ್ಲಿ, ಮೈಸೂರು ಮತ್ತು ಮಂಡ್ಯ ಭಾಗಗಳಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಮಂಡ್ಯ ಜಿಲ್ಲೆ ಜನ ಯಾರೂ ಸಹಿತ ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಅಣ್ತಮ್ಮಂದ್ರಂಗಿದ್ದಾರೆ, ಎಲ್ಲರೂ ಒಗ್ಗಟ್ಟಲ್ಲಿದ್ದಾರೆ. ಎಲ್ಲ ವಿಚಾರದಲ್ಲಿ ಯಾವ್ದಾದ್ರು ಗಲಾಟೆ ಆದಾಗ, ಘಟನೆಗಳಾದಾಗ ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅನ್ನೋದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈಗ ನಾಗಮಂಗಲದಲ್ಲೂ ಸಹಿತ ಘಟನೆ ಆಯಿತು, ಯಾರು ತಪ್ಪಿತಸ್ಥರಿದ್ರು ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ಮದ್ದೂರಲ್ಲೂ ಸಹಿತ ಈಗಾಗಲೇ ಬಹಳಷ್ಟು ಜನ ಬಂಧಿಸಿದ್ದಾರೆ, ಉಳ್ಕೋರನ್ನ ಬಂಧಿಸೋದಕ್ಕೆ ಹುಡುಕ್ತಾ ಇದ್ದಾರೆ. ಇದು ಒಂದು ಕಡೆ ಆಗಲಿ, ಜನರ ಬಂದು ಎತ್ಕಟ್ಟಿ ಉದ್ರೇಕ ಮಾಡಿ ಪ್ರಚೋದನೆ ಮಾಡಿ ಹಿಂದೂಗಳನ್ನು ನಾವು ಹಿಂದೂಗಳು ಏನೋ ಮಾಡಿಬಿಡ್ತಾವ್ರೆ ಅನ್ನೋದು, ನಾವೆಲ್ಲರೂ ಜೊತೆ ಮಾಡ್ಕೊಂಡೆ ಹೊಂದಾಣಿಕೆ ಮಾಡ್ಕೊಂಡೆ ಬದುಕಬೇಕಾದಂಥ ಪರಿಸ್ಥಿತಿ ಇದೆ ಇವತ್ತು. ಇವತ್ತು ಯಾರನ್ನೂ ಆಚೆ ಕಳಿಸ್ಬಿಟ್ಟು ಬದುಕಕ್ಕಾಗೋದಿಲ್ಲ. ಎಲ್ಲರ ಜೊತೆಲೇ ನಾವು ಜಾತ್ಯತೀತವಾಗಿ ಬದುಕಬೇಕಾಗಿರ್ತಕ್ಕಂಥದ್ದು. ಜಾತ್ಯತೀತ ಅಂತ ಹೆಸರು ಹೇಳ್ಕೊಂಡಿರ್ತಕ್ಕಂಥ ಜೆಡಿಎಸ್ನವರು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಾಪತ್ತೆ ಆಗೋಗಿದ್ದಾರೆ. ಬಿಜೆಪಿಯವರು ಬಂದ ಬರೀ ಯತ್ನಾಳ್ ಕಾಣ್ತಾರೆ, ನಮ್ಮ ಪ್ರತಾಪ್ ಸಿಂಹ ಕಾಣ್ತಾರೆ, ಹಾಗೇನೆ ಸಿ ಟಿ ರವಿ ಕಾಣ್ತಾರೆ. ನಮ್ಮ ಜಿಲ್ಲೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇಲ್ಲ, ಇನ್ನು ಜೆಡಿಎಸ್ನವ್ರು ಯಾರು ಪತ್ತೆ ಇಲ್ಲ. ಈ ಥರ ಪರಿಸ್ಥಿತಿ ಇರುವಾಗ ಇನ್ನು ಮುಂದೆ ಇಂಥದ್ದಾಗದೇ ಇರೋದಕ್ಕೆ ನಾನು ವಿನಂತಿ ಮಾಡ್ತೀನಿ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ, ಈಗಲೂ ಒತ್ತಾಯನೂ ಮಾಡ್ತೀನಿ, ನಮ್ಮ ಜಿಲ್ಲೆ ಬಂದು ಹಾಳು ಮಾಡಬೇಡಿ. ನಮ್ಮ ಜಿಲ್ಲೆ ನೆಮ್ಮದಿಲಿದೆ. ನಮ್ಮ ಜಿಲ್ಲೆಯಲ್ಲಿ ಸಣ್ಣ ಪುಟ್ಟ ಘಟನೆಗಳಲ್ಲಾದರೆ ಅವರವರೇ ಕ್ರಮ ತೆಗೆದುಕೊಳ್ಳೋಕ್ಕೆ ಶಕ್ತಿ ಇದ್ದಾರೆ. ಈಗಾಗಲೇ ಮಾನ್ಯ ಜಿಲ್ಲಾ ಮಂತ್ರಿಗಳು ತುರ್ತು ಮೀಟಿಂಗ್ ಮಾಡಿ, ಶಾಂತಿ ಮೀಟಿಂಗ್ ಸಭೆ ಮಾಡಿ ಕ್ರಮ ತಗೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ಈ ಘಟನೆ ಮತ್ತೊಂದು ಸರಿ ಆಗಬಾರ್ದು ಅಂತೇಳಿ ಯಾರೊಬ್ಬ ಪೊಲೀಸ್ ಅಧಿಕಾರಿ ಅಲ್ಲಿ ಇರಲಿಲ್ಲ ಅನ್ನೋನ ಮೇಲೆ ನಿರ್ದಾಕ್ಷಿಣ್ಯವಾಗಿ ವರ್ಗ ಮಾಡೋದ್ರ ಜೊತೆಗೆ ಸಸ್ಪೆಂಡು ಮಾಡಿದ್ದಾರೆ. ಇವೆಲ್ಲ ಇರುವಾಗ ಜನನ ಎತ್ಕಟ್ತಕ್ಕಂಥ ಕೆಲಸ ಮಾಡಬೇಡಿ. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ಈ ಒಂದು ಜನನ ಎತ್ಕಟ್ತಕ್ಕಂಥ ಇವತ್ತು ಅವ್ರು ಮಾಡಿರ್ತಕ್ಕಂಥ ಭಾಷಣ ನೋಡಿದರೆ ನಮಗೆ ಹೊರಗಡೆ ಸುತ್ತಮುತ್ತ ಭಾರತ ದೇಶದ ಸುತ್ತಮುತ್ತ ಇರ್ತಕ್ಕಂಥ ಈಗ ನೇಪಾಳದಲ್ಲಿ ಏನಾಗ್ತಾ ಇದೆ, ಅಲ್ಲಿ ಪ್ರಚೋದನೆ ಮಾಡಿದಂಥ ಭಾಷಣದ ಮೇಲೆ ಇವತ್ತು ನೇಪಾಳಕ್ಕೆ ಬೆಂಕಿ ಬಿದ್ದಿರ್ತಕ್ಕಂಥದ್ದು. ಅಲ್ಲಿ 97ರಿಂದ ಇದ್ದಂಥ ಒಂದು ಏನು ಹೊಸ ಜನಾಂಗ, ಜಂಜಿ ಅಂತ ಜನಾಂಗ ಇರ್ತಕ್ಕಂಥದ್ದು ಇವತ್ತು ಅವ್ರನ್ನೆಲ್ಲ ಎತ್ಕಟ್ಟುವ ಹೊತ್ತಿಗೆ, ಉದ್ರೇಕ ಮಾಡೋ ಹೊತ್ತಿಗೆ ಇವತ್ತು ನೇಪಾಳದಲ್ಲಿ ನೆಮ್ಮದಿ ಇರ್ತಕ್ಕಂಥದ್ದಾಗಿದೆ. ಅದಕ್ಕೆ ಇವ್ರ ಮೇಲೆಲ್ಲ ಸರ್ಕಾರ ಕೇಸ್ ಹಾಕ್ಬೇಕು, ಹಾಗೆ ಹಾಕಿದೆ, ಬಂಧಿಸಬೇಕು. ಬಸವರಾಜ್ ಪಾಟೀಲ್ ಯತ್ನಾಳ್ರವರು, ಸಿ ಟಿ ರವಿನೂ ಬಂಧಿಸಬೇಕು. ಹಾಗೆಯೇ ಯತ್ನಾಳ್ರು, ನಮ್ಮ ಪ್ರತಾಪ್ ಸಿಂಹ ಅವರು ಕೆಲಸ ಇಲ್ಲ, ಇವ್ರು ಯಾರಿಗೂ ಕೆಲಸ ಇಲ್ಲ, ಏನಾರು ಮಾಡಿ ದೊಡ್ಡದು ಮಾಡಬೇಕು, ನಾವು ಬೇಳೆ ಬೇಯಿಸ್ಕೋಬೇಕು ಅಂತೇಳಿ ನಮ್ಮ ಜನನ ಉದ್ರೇಕ ಮಾಡೋದು ಬೇಡ. ಇದ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಪೊಲೀಸ್ ಇಲಾಖೆ ತುರ್ತು ಕ್ರಮ ವಹಿಸಿ ಈಗೇನು ಕ್ರಮ ತಗೊಂಡಿದ್ರಿ ಅದನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯ ಮಾಡ್ತೀನಿ.